ಎಲ್ರಿಗೂ ನಮಸ್ಕಾರ. ಇವತ್ತಿನ ಶಾಸ್ತ್ರೀಯ ಶಾಸ್ತ್ರ ಚಾನಲ್ನ ವಿಷಯ ಏನಪ್ಪ ಅಂತಂದರೆ ಗ್ರಹಗಳು, ಆಕಾಶಕಾಯಗಳು ಮತ್ತು ಮಂತ್ರಶಕ್ತಿ. ಮುಂದುವರೆದ ಭಾಗವಾಗಿ ವಿಷಯಗಳನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಜೀವನದಲ್ಲಿ ನಾವು ಏರುಪೇರುಗಳನ್ನು ಸದಾಕಾಲ ಅನುಭವಿಸ್ತಾ ಇರ್ತೇವೆ. ಅದಕ್ಕೆ ಕಾರಣವಾದ ಮೂಲ ಅಂಶ ಏನನ್ನೋದನ್ನು ನಾವು ಹುಡ್ಕೊಳ್ಳೋಕೆ ಹೋಗೋದಿಲ್ಲ, ಅದನ್ನು ಬಗೆಹರಿಸಲು ಕೂಡ ನಾವು ಪ್ರಯತ್ನಿಸೋದಿಲ್ಲ. ಕೇವಲ ಅದನ್ನು ನಾವು ನಿಂದಿಸ್ತಾ ಅಥವಾ ಕೊರಗ್ತಾ ಕೂಡ್ತೇವೆ. ಅದಕ್ಕೆ ಮುಖ್ಯ ಕಾರಣ ಆಕಾಶದಲ್ಲಿ ನಡೆಯುವಂತಹ ಶಕ್ತಿಗಳ ಪ್ರಭಾವ ಮತ್ತು ಅದರ ಒಂದು ಬದಲಾವಣೆಯೇ ನಮ್ಮ ಜೀವನವನ್ನು ಇಲ್ಲಿ ರೂಪಿಸ್ತದೆ. ಇಲ್ಲಿ ನಾವು ಮೊದಲೇ ವಿಡಿಯೋದಲ್ಲಿ ನೋಡೋದ ಹಾಗೆ ಆಕಾಶಪುಂಜ ಅಂದರೆ ನಕ್ಷತ್ರಗಳ ಒಂದು ಗುಂಪುಗಳು ಅಥವಾ ಕ್ಷುದ್ರಗ್ರಹಗಳು ಅಥವಾ ಬೇರೆ ಅನ್ಯ ಗ್ರಹಗಳ ಎಲ್ಲ ಒಂದು ಗುಂಪು ಆಕಾಶಗಂಗೆಯಲ್ಲಿ ಸದಾಕಾಲ ತೇಲ್ತಾ ಇರ್ತವೆ. ಇದು ನಿರ್ಮಾಣ ಆಗೋದು ಹೇಗೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ಆಕಾಶದಲ್ಲಿ ಸದಾಕಾಲ ಗ್ರಹಗಳು ರಚಿಸಲ್ಪಟ್ಟಿರ್ತವೆ. ಅವು ಸದಾಕಾಲ ತಮ್ಮದೇ ಆದ ಘರ್ಷಣೆಯಿಂದ ಒಂದು ಆಕಾಶ ಪುಂಜದಲ್ಲಿ ಅಂದರೆ ಇಲ್ಲಿ ಬರುವಂಥ ಆಕಾಶಗಂಗೆಯಲ್ಲಿ ತೇಲ್ತಾ ಇರ್ತವೆ. ಇದಕ್ಕೆ ಮುಖ್ಯ ಕಾರಣ ಭೂಮಿಯ ಮೇಲೆ ನಡೆಯುವಂಥ ಬದಲಾವಣೆ ಅಥವಾ ಗ್ರಹಗಳ ನಡುವೆ ನಡೆಯುವಂಥ ಘರ್ಷಣೆ, ಅಥವಾ ಇಲ್ಲಿ ಪ್ರತಿ ಗ್ರಹಗಳು ತನ್ನದೇ ಆದಂತಹ ಗುರುತ್ವಾಕರ್ಷಣ ಬಲವನ್ನು ಹೊಂದಿರ್ತವೆ. ಅವು ಅದರಂತೆಯೇ ಇಲ್ಲಿ ರಚಿಸಲ್ಪಡ್ತವೆ ಮತ್ತು ಅದೇ ರೀತಿಯಾಗಿ ಅವು ಆಕಾಶದಲ್ಲಿ ತೇಲ್ತಾ ಇರ್ತವೆ. ಹೇಗೆ ಮರ ಗಿಡಗಳಿಗೆ ರೆಂಬೆ ಕೊಂಬೆ ಇರುತ್ತವೆಯೋ ಅದೇವಾಗಿ ಅದೃಶ್ಯ ರೀತಿಯಲ್ಲಿ ಆಕಾಶಗಳ ಗ್ರಹಗಳ ಮಧ್ಯೆ ಇಲ್ಲಿ ಒಂದು ಕಾಸ್ಮಿಕ್ ಎನರ್ಜಿ ಅನ್ನೋದು ರಚಿಸಲ್ಪಟ್ಟಿದೆ. ಇದು ಆಕಾಶದಲ್ಲಿ ದೊರೆಯುವಂಥ ಹೇರಳವಾದ ಆಮ್ಲಜನಕ ಮತ್ತು ಅದಕ್ಕಿಂತ ಉನ್ನತ ಸ್ಥಾನವನ್ನು ಪಡೆದಂತಹ ಒಂದು ಪರ್ವತಾರೋಹ ರಾಶಿಯ ವಾಯು. ಈ ಉನ್ನತ ಮಟ್ಟದ ವಾಯು ಒಬ್ಬರಿಗೆ ಒಳಿತನ್ನು ಮಾಡಿದರೆ ಇನ್ನೊಬ್ಬರಿಗೆ ಕೆಡುಕನ್ನು ಮಾಡುತ್ತದೆ. ಅದಲ್ಲದೆ ಆಯಾ ಜನ್ಮಗಳ ನಿರ್ಧಾರ ಮೇಲೆ ಮತ್ತು ಅವರು ಮಾಡುವಂತಹ ಅನುಷ್ಠಾನದ ಮೇಲೆ ಇದು ಅವಲಂಬಿತ ಆಗಿರುತ್ತೆ. ಹಿಂದಿನ ಕಾಲದಲ್ಲಿ ಋಷಿಗಳು, ಮುನಿಗಳು ಸದಾಕಾಲ ಜಪ, ತಪ, ಯಜ್ಞ, ಹೋಮ, ಹವನ ಈ ರೀತಿಯಾದ ಅಭ್ಯಾಸಗಳಲ್ಲಿ ತೊಡಗಿರ್ತಾ ಇದ್ದರು. ಆದ್ದರಿಂದ ಅವರಿಗೆ ಹೇರಳವಾದ ಆಮ್ಲಜನಕ ಮತ್ತು ಸಂಕಲ್ಪ ಪೂರೈಸುವ ಇಚ್ಛೆ, ಅದೇ ರೀತಿಯಾಗಿ ಮಂತ್ರಗಳ ಉತ್ಪತ್ತಿ ಆಗ್ತಾ ಇತ್ತು. ಇಲ್ಲಿ ನಾವು ಪ್ರಾಮುಖ್ಯತೆಯಿಂದ ಹೇಳೋದಾದರೆ ಬೀಜಾಕ್ಷರಗಳು ಅನ್ನೋದು ಹುಟ್ಟಿದ್ದೇ ಆಕಾಶಗಂಗೆಯ ಮಧ್ಯೆ. ಒಂದು ಅಸ್ಟ್ರೋನಾಟ್ ಟ್ರಾವೆಲ್ ಅಂದರೆ ಯೋಗಿಗಳು, ಮುನಿಗಳು, ಋಷಿಗಳು ಒಂದು ಧ್ಯಾನಕ್ಕೆ ಕುಳಿತಾಗ ಅವರು ಮಾಡುವಂತಹ ಆಕಾಶಗಂಗೆಯ ಪ್ರಯಾಣವನ್ನು ಅಲ್ಲಿ ಹುಟ್ಟಿಕೊಳ್ಳುವ ಬೀಜಾಕ್ಷರಗಳನ್ನು ಕಂಡುಹಿಡಿದು ತಮ್ಮ ಜ್ಞಾನದ ಮೂಲಕ ಪುಸ್ತಕದಲ್ಲಿ ಬರೆದು ಮಂತ್ರಗಳನ್ನಾಗಿ ರಚಿಸಿದರು. ಅವೇ ನಮಗೆ ವೇದಗಳು, ಮಂತ್ರಗಳು, ಉಪನ್ಯಾಸಗಳಾಗಿ ಇಲ್ಲಿ ನಮಗೆ ದೊರೆತಿದ್ದಾವೆ. ವೇದಗಳ ಮೂಲ ಹುಟ್ಟಲು ಕಾರಣವೇ ಆಕಾಶಗಂಗೆ ಅಥವಾ ನಕ್ಷತ್ರಪುಂಜ. ಇಲ್ಲಿ ಗ್ರಹಗಳ ಮಧ್ಯೆ ನಡೆಯುವಂಥ ಘರ್ಷಣೆಯೇ ಶಬ್ದವನ್ನು ಉತ್ಪತ್ತಿ ಮಾಡುತ್ತದೆ.
ಈಗಿನ ಒಂದು ಅನ್ವೇಷಣೆ ಪ್ರಕಾರ ಸೂರ್ಯಗ್ರಹದ ಸುತ್ತರ ಓಂಕಾರವು ಘರ್ಷಣೆಯ ಶಬ್ದವು ಉತ್ಪತ್ತಿಯಾಗಿದೆ ಅಂತ ತಿಳಿಯಲ್ಪಟ್ಟಿದೆ. ಮತ್ತು ಪ್ರತಿಯೊಂದು ಗ್ರಹಗಳ ಮಧ್ಯೆ ತನ್ನದೇ ಆದ ಘರ್ಷಣೆ, ಗುರುತ್ವಾಕರ್ಷಣೆ ಮತ್ತು ಅದೇ ಆದ ಗುಂಪಿನ ವೈಶಿಷ್ಟ್ಯತೆಯು ಕೂಡ ಇರುತ್ತದೆ. ನಮಗೆ ಹೇಗೆ ಸೂರ್ಯ, ಚಂದ್ರ, ಗ್ರಹಗಳು ರಚಿಸಲ್ಪಟ್ಟಿವೆಯೋ ಮತ್ತು ಪ್ರತಿಯೊಂದು ಗುಂಪಿನಲ್ಲೂ ಕೂಡ ತನ್ನದೇ ಆದ ಸೂರ್ಯ ಮತ್ತು ಚಂದ್ರವನ್ನು ಹೊಂದಿದೆ ಎಂದು ಪುರಾಣದಲ್ಲಿ ಹೇಳಲ್ಪಟ್ಟಿದೆ. ಯಾರು ಸದಾಚಾರ, ಅನುಷ್ಠಾನ, ಒಳ್ಳೆಯ ವ್ಯಕ್ತಿತ್ವದಿಂದ ಕೂಡಿರ್ತಾರೋ ಅವರು ಆ ಒಂದು ಕಾಸ್ಮಿಕ್ ಎನರ್ಜಿ ಅಥವಾ ಆಕಾಶಗಂಗೆಯ ಹೇರಳವಾದ ಆಮ್ಲಜನಕದ ಒಂದು ಉಪಯೋಗವನ್ನು ಪಡೆದು ಜೀವನದಲ್ಲಿ ಸಫಲಗೊಳ್ಳಬಹುದು. ಧ್ಯಾನ, ಪೂಜೆ, ಅನುಷ್ಠಾನ, ಹೋಮ, ಹವನ, ಮಂತ್ರಗಳ ಉಚ್ಚಾರಣೆ, ವೇದಗಳ ಉಚ್ಚಾರಣೆ ಮತ್ತು ಸದಾಕಾಲ ಒಳ್ಳೆಯ ಕೆಲಸದಲ್ಲಿ ತೊಡಗಿಕೊಳ್ಳೋದೇ ಈ ಒಂದು ಒಳ್ಳೆಯ ಮನಸ್ಸಿನಲ್ಲಿ ನಡೆದುಕೊಂಡಾಗ ಸಿಗುವಂಥ ಶಕ್ತಿಯೇ ಆಕಾಶಪುಂಜದ ಕಾಸ್ಮಿಕ್ ಎನರ್ಜಿ ಅಥವಾ ಹೇರಳವಾದ ಪರ್ವತಾರೋಹಿ ಆಮ್ಲಜನಕ ಇಲ್ಲಿ ನಮಗೆ ಸಿಕ್ಕಲ್ಪಡುತ್ತದೆ. ಇಲ್ಲಿ ನಾವು ನೋಡಿದ್ದಾದರೆ ಭೂಮಿಯ ಮೇಲೆ ಅವರವರ ಭಾವನೆಯ ಮತ್ತು ವ್ಯವಹಾರಗಳ ಪ್ರಕಾರ ಆ ಒಂದು ಸಿದ್ಧಿ ಅಥವಾ ಅದರ ಪ್ರಯೋಜನ, ಉಪಯೋಗ ಇಲ್ಲಿ ಮಾನವನಿಗೆ ದೊರೆಯಲ್ಪಡುತ್ತದೆ. ಸರಳ ಭಾಷೆಯಲ್ಲಿ ಹೇಳೋದಾದರೆ, ನಾವು ಮಲಗಿಕೊಂಡು ಎದ್ದಾಗ ಎಲ್ಲ ಕಷ್ಟ ನಷ್ಟಗಳು, ನೋವುಗಳು ಮತ್ತು ನಮಗೆ ಆಗಿರತಕ್ಕಂತಹ ದೇಹದ ಭಾಗದ ಪ್ರತಿಯೊಂದು ಕಾಯಿಲೆ ಕೂಡ ಮಾಯವಾಗುತ್ತದೆ. ಅದಕ್ಕೆ ಕಾರಣ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸಿಗಲ್ಪಡುವಂತಹ ಹೇರಳವಾದ ಆಮ್ಲಜನಕ. ಮಧ್ಯರಾತ್ರಿಯಲ್ಲಿ ಶಾಂತಯುತ ವಾತಾವರಣ ಇರುವುದರಿಂದ ಭೂಮಿಯ ಮೇಲೆ ಹೇರಳವಾದ ಆಮ್ಲಜನಕವು ನೆಲೆಸಲ್ಪಡುತ್ತದೆ ಮತ್ತು ಅದು ಪ್ರತಿಯೊಂದು ಜೀವಿಗಳು ಕೂಡ ದೊರೆಯಲ್ಪಡುತ್ತದೆ. ಅದರಿಂದ ಮನುಷ್ಯನು ತನ್ನ ದಿನನಿತ್ಯ ಕಾರ್ಯಗಳಲ್ಲಿ ತೊಡಗಲು ಸಹಾಯವಾಗುತ್ತದೆ. ಕೆಲವರು ಈ ಒಂದು ವಾಯುವನ್ನು ಮುಖ್ಯ ಪ್ರಾಣ ಎಂದು ಕೂಡ ಕರೀತಾರೆ. ಇನ್ನೂ ವಿಶಿಷ್ಟ ಮಾಹಿತಿ ಮತ್ತು ಹತ್ತು ಹಲವಾರು ಕುತೂಹಲಕಾರಿ ಸಂಗತಿಯೊಂದಿಗೆ ಮತ್ತೆ ನಾನು ನಿಮಗೆ ಮುಂದಿನ ಭಾಗದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಿ. ಇಂಥ ಒಂದು ವಿಶಿಷ್ಟವಾದಂತಹ ಸಂಪ್ರದಾಯವನ್ನು ಉಳಿಸೋಣ, ಹಾಗೆ ಬೆಳೆಸೋಣ. ವಿಡಿಯೋ ವೀಕ್ಷಣೆಗೆ ಧನ್ಯವಾದಗಳು.